ಚನ್ನಗಿರಿ ಪಟ್ಟಣದ ಪಟಾಕಿ ಮಾರಾಟಗಾರರ ಸಭೆ ಕರೆದಿದ್ದು, ಸಭೆಯಲ್ಲಿ ಅವರಿಗೆ ಸ ಕೆಲವೊಂದು ನ್ಯಾಯಾಲಯದ ಆದೇಶದಂತೆ ಮತ್ತು ಸರ್ಕಾರದ ಸುತ್ತೋಲೆಯಂತೆ ಕೆಲವೊಂದು ಮಾರ್ಗದರ್ಶನ ನೀಡಿದೆ. ಮ ಏನಪ್ಪ ಅಂದರೆ, ಅವರು ಹಸಿರು ಪಟಾಕಿ ಮಾರಾಟ ಮಾಡಬೇಕು. ಪ್ಲಸ್ಸು ಅವರು ಜನನಿಬಿಡ ಪ್ರದೇಶದಿಂದ, ಅಂದರೆ ಊರಿಂದ ಹೊರಗೆ ಅವರು ಸ್ಥಾಪನೆ ಮಾಡಬೇಕು. ಅಲ್ಲಿ ಸುರಕ್ಷತಾ ಅಗ್ನಿಶಾಮಕ ಅಥವಾ ಸಂಬಂಧಪಟ್ಟ ಇಲಾಖೆಯಿಂದ ಲೈಸೆನ್ಸ್ ಪಡಿಬೇಕು. ಆಮೇಲೆ ಕಡೆಗೆ ಪಟಾಕಿ ಅಂಗಡಿ ಮುಂದೆ ಸುತ್ತಮುತ್ತ ಸ್ವಚ್ಛತೆ ಕಾಪಾಡಬೇಕು. ಅದಾದಮೇಲೆ ಅಗ್ನಿ ಅವಘಡ ಸಂಭವಿಸದಂತೆ ಸುರಕ್ಷಾ ಸಾಧನಗಳನ್ನ ತಮ್ಮ ಮಳಿಗೆಗಳಲ್ಲಿ ಇಟ್ಕೊಳ್ಬೇಕಂತೇಳಿ ಅವ್ರು ಸೂಚನೆ ನೀಡ್ತೇವೆ. ನಾಳೆ ದಿವಸ ಇದ್ರ ಬಗ್ಗೆ ಮಾನ್ಯ ಉಪವಿಭಾಗಾಧಿಕಾರಿಗಳ ಸಭೆಯಲ್ಲಿ ಮೀಟಿಂಗ್ ಇದ್ದು, ಆ ಸಭೆಗೆ ಅವ್ರಿಗೆ ಪರ್ಟಿಕ್ಯುಲರ್ ಯಾವ ಸ್ಥಳ ಅನ್ನೋದನ್ನು ಅವರು ಕೊಡಬೇಕು, ಅದು ವಸತಿ ಪ್ರದೇಶದಿಂದ ದೂರ ಇರಬೇಕು ಅನ್ನೋದನ್ನು ಅವರಿಗೆ ಮಾಹಿತಿ ನೀಡಿದ್ದೇವೆ. ಆ ಪ್ರಕಾರ ಅವ್ರು ಅರ್ಜಿ ಕೊಟ್ಟ ನಂತರ ನಾವು ಕ್ರಮ ವಹಿಸ್ತೇವೆ.
ಮಾಡೋಣ. ಪರಿಸರಕ್ಕೆ ಯಾವುದೇ ರೀತಿಯಾದ ತೊಂದರೆ ಆಗದಂಗೆ ಹಾಗೂ ಈ ಪಟಾಕಿ ಮಾರಾಟದಿಂದ ಯಾವುದೇ ಅವಘಡಗಳು ಸಂಭವಿಸದಂತೆ ಪಟಾಕಿಯನ್ನು ಊರಿಂದ ಹೊರಗಡೆ ಬಯಲು ಪ್ರದೇಶದಲ್ಲಿ, ಜನ ನಿಬಿಡ ಪ್ರದೇಶವಲ್ಲದೆ, ಜನ ಯಾರು ವಸತಿ ಇರತಕ್ಕಂಥದ್ದು, ಜನ ಇರತಕ್ಕಂಥ ಪ್ರದೇಶದಲ್ಲಿ, ಬಯಲು ಪ್ರದೇಶದಲ್ಲಿ ಆ, ಮಾರಾಟ ಮಾಡುವಂತೆ ಹಾಗೂ ಪರಿಸರ ಸ್ನೇಹಿ ಹಸಿರು ಪಟಾಕಿಗಳನ್ನು ಮಾಡುವಂತೆ, ಮಾರಾಟ ಮಾಡುವಂತೆ ಈ ಒಂದು ಸಭೆಯನ್ನ ಕರೆದು ಈ ಪಟಾಕಿ ಮಾರಾಟಗಾರರಿಗೆ, ನಮ್ಮ ಎಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ, ಹಿರಿಯರಿಗೆ ಈ ಒಂದು ಮಾನ್ಯ ಮುಖ್ಯಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿದ್ವಿ. ಈ ಒಂದು ಸಭೆಯಲ್ಲಿ ನಮ್ಮ ಗೌರವ.